ఫస్ట్ ఫోన్ ಅವ್ನು ಅದೇ ಅವ್ನ್ ನಿನಿಗೆ ಅಲ್ಲಿ ಮಾತಾಡ್ಸೋ ಅಂತ ಏನಿಲ್ಲ ಅವ್ನಿಗ್ ಬಿಡ್ಸಾಕ ಹೋಗಿದ್ದಿಲ್ಲ ಗುರು ಮತ್ತೆ ಅವ್ರ ಪಾರ್ಟ್ನರ್ ಅವ್ರ ಪಾರ್ಟ್ನರ್ಸ್ ಮತ್ತೆ ಅವ್ರು ನಿನಗೆ ನಿನ್ಗೆ ಆ ಕಡೆ ಏನೋ ಅಂತ ಏನೋ ಅನ್ಸಲ್ಲ ಗುರು ಅಲಕ್ ಅಲಕ್ಷನ್ ಅವ್ರಿಗ್ ಮಾಡ್ತಾರೆ ಅವ್ರು ಫಂಡ್ ಮಾಡ್ತಾರೆ ಅದೆಲ್ಲ ಏನೋ ಅನ್ಸಲ್ಲ ಗುರು ಚೋಳ ಮೋನೆ ನಮ್ಮ ನಿನಗೆ ನಿನ್ಗೆ ಭಾಳ ಕುಡ್ದಿಸ್ ಹೋಗೋ ನೀನು ಹೆಂಗ ನಾನ್ ಕೇಳಿ ಉತ್ತರ ಕೊಟ್ಟ ಕೊಡ್ತೀನಿ ಅಲ್ಲದ ಹೇಳುದ ಹೇಳಿದ್ರು ನಿಜಾನ ಕುತ್ರ ಕಂಡೀ ಉಪಾ ನಿಜಾನ ಉತ್ತರ ಇರ್ಬೇಕು ಮಾತ್ರ ಉತ್ರ ಇರ್ಬೇಕು ಹೇಳದ್ರೆ ಚಲೋ ರಾತ್ರಿ ಆಕಲ್ ಹೋಗಿಲ್ಲ ಸ್ವಲ್ಪ ಮಗಳು ಮೊದಲೇ ಪಾಯಿಂಟ್ ಅಲ್ಲಿ ಬೇಡ ಅಂದ್ರು ಬೇಡ ಅಂದ್ರ ಹಾ ಪಾಪಣೆ ಅಲ್ಲಿ ನಮ್ ನಡೆ ತಕ ಇನ್ನೊಬ್ರ ತಕ್ಕ ಹಾಕ್ ಇಸ್ಕೊಂಡ್ ಇನ್ನೊಬ್ರ ತಕ್ ಹಾಕಿಸ್ಕೊಂಡು ಬೇಡ ಸರಿ ಆಗಲಿ ನೀನು ಒಂದೇ ಒಂದೇ ದಿನ ಎಂಟು ದುಡ್ಡು ಆಗಿದೆ ಎಂಟು ಸ್ವಲ್ಪ ದುಡ್ಡು ಹೇಳ್ಕೊಡ್ಬೋದು ಏ ಬಡಗುರ ಅವ್ರೇ ಹಿಡ್ಕೊಂಡ್ಲಿ ಬ್ಯಾಡ ನಿಮ್ ಬೇಡ ಮೊದಲೇ ಪಾಯಿಂಟ್ ಹಾ ವಿಷಯ ಈಗ

ಹಾ ಬಿಡಿಸಿ ಬಿಡಿಸ್ಕೊಂಡಿ ಎಲ್ಲ ಕರ್ಕೊಂಡ್ ಬಂದ್ ಅಂತಲ್ಲ ಗುರು ನೀನೆ ಬಿಡಿಸಿ ನೀನೆ ಮುಂದೆ ಅದನ್ನ ಬಿಡಿಸಿ ಕರ್ಕೊಂಡ್ ಬಂದ್ ಅಂತಲ್ಲ ಗುರು ಅವ್ರ್ ಯಾರು ಪಾರ್ಟ್ನರ್ ಅವ್ರ್ ಆಡಿಸ್ತಾರ ಅದನ್ನ ಬೇಕಾದ್ರೆ ನಿಲ್ಸಕ್ ಆಗಿಲ್ಲ ಗುರು ಇಲ್ಲ ಗುರು ಯಾರೋ ಹೇಳಿದ್ರು ಅದಕ್ಕೆ ನಾವ್ ನಮ್ ವ್ಯವಹಾರಕ್ಕೆ ನಮ್ ಜಾಗಕ್ಕೆ ನಮ್ ಜಾಗಕ್ಕೆ ವ್ಯವಹಾರಕ್ಕೆ ಬಂದ್ರೆ ನಮ್ ಜಾಗಕ್ಕೆ ವ್ಯವಹಾರಕ್ಕೆ ಬಂದ್ರೆ

ಆಮೇಲೆ ಆಮೇಲೆ ವ್ಯವಹಾರಕ್ಕೆ ದುಡ್ಡಿಲ್ಲ ಹಾಕ್ರೆ ಬರಲ್ಲ ಅಂದ್ರು ಬರಲ್ಲ ನೀವು ಬಾಸ್ ಬೈದಿಯಾರಪ್ಪ ಬರಲ್ಲ ನಾವು ಬರಲ್ಲ ನಾವು ಅಂತ ಅಂದ್ರಂತೆ ಪಾಪಣಂಗೆ ಅದಕ್ಕೆ ನಾವೇನು ಹೆಂಗ್ ಹಂಗ್ ಹೇಳ್ಸ್ಕೊಂಡಿ ಯಾಕೆ ಬರ ಇಲ್ಲ ಬರಲ್ಲ ಹಾ ನಾವು ನಮ್ಮನೆ ತಿಂತ ಇರೋದು ನಾವ್ ಯಾಕೆ ಬರಲ್ಲ ಅಂದಂತೆ ಅದಕ್ಕೆ ನಡೆಯಲ್ಲ ಮನೆ ಅಂತೂ ಏನಿಲ್ಲ ಗುರು ಅದಕ್ಕೆ ಇದಕ್ಕೆ ಫೋನ್ ಮಾಡ್ದೆ ನಡಸ್ತಾರೆ ಅದನ್ ಬಿಡ್ಸಕ್ ಹೋಗಿದ್ಯಾ ಅಂತ ಅವ್ರದ್ದು ಪಾರ್ಟ್ನರ್ ಗುರು ಅವನ್ ಆ ಕಡೆ ಅಂತ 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 ಆ ಕಡೆ ಅನ್ಸಲ್ಲ ಗುರು ನಿಮಗೆ ಯಾಕೆ ಅಂತ ಅವ್ನು ವಿಷ ಬೀಜ ಬಿದ್ದಾನೆ ಅವನು ಕುದಕ್ಕೆ ಹೋಗ್ರೆ ಅವನಂತ ಅಲ್ಲೇ ಅವ್ನ್ ಡೈರೆಕ್ಟ್ ಆಗಿ ಹೇಳ ಅವ್ ನಾನೇ ಕೇಳಿದೀನಿ ಈ ಕಡೆ ಬಂದಿರ ಮರ ಯಾ ನಿನ್ಗೆ ತೊಂದ್ರೆ ಕೊಡಲ್ಲ ಅಂತ

ಯಾರಿಗ್ ಗೊತ್ತು ಕೇಸ್ case ಗೊತ್ತಿಲ್ಲ ನನಗೆ ಬಿಡ್ಸಕ್ಕೆ ಹೋಗಿ ಬಾಸ್ ಅಂತ ಹೇಳಿದ್ರು ಅದೇ ರಂಜು ಮೀಮ್ ಅವ್ನ್ ಅವ್ನ್ ಹೇಳ್ರ ನೀನ್ ಯಾಕ್ ಕುಂಡಿ ನೀನ್ ಹಾಕ್ ಸದ್ದು ಎಲ್ಲಾ ಹ್ಮ್ ಜೊತೆ ಅವ ರಂಜಿ ಹೇಳಿಲ್ಲ ಗುರು ರಂಜಿ ಇದು ಇವತ್ ಬೆಳಗಿನ ಸಿಕ್ಕೇ ಕೂಲ್ ನಾಡ ನನಿಗೆ ಬಕ್ರ ಬರ್ತೀನಿ life ನೀನು ಏನ್ ಹೇಳ್ ಗುರು ನಿಮಿಗೆ ಅದೇ ನಾವೇ ಕಾಣ್ಸೋದು

ಅವರು ಯಾರು ಬರೋದೆ ಇಲ್ಲ ಅಂತ ಬರಲ್ಲ ಅಂದ್ರು ನಿನ್ನೆ phone ಮಾಡು ಅಂತ ಮಾತಾಡ್ದೆ ಅಂತ ಮುದ್ದೆ ನಾಳೆ ಇಂದ ಶುರು ಮಾಡ್ಬೇಕು ಅಂತ ಇದೀವಿ ಅಣ್ಣ ಅಂತ ಅಂತೆ ಇಲ್ಲ ಪಪ್ಪಣ ಬರಲ್ಲ ನೀವ್ ಆಡಸ್ಕೊಂಡ್ರಿ ನಾನ್ ಅಂತೂ ಬರಲ್ಲ ಅಂತ ಅದಕ್ಕೆ ಇನ್ನೇನ್ ಇನ್ನೇನ್ ಹೆಂಗ್ ಇನ್ನೇನ್ ಹೆಂಗ್ ಏನ್ ಹೆಂಗ್ ಹೇಳಕ್ ಗುರು ಗುರು ನಾನು ಕೊಡ್ಲಾ

ವ್ಯವಹಾರದ ಹಂಗೆ ಈಗ ಹೆಂಗ್ ತಂದ ಡೈಲಿ ಹಂಗೆ ತಂದ ಆಗ್ತಾ ಇರ್ಬೇಕು ಅವ್ರ ವ್ಯವಹಾರ ಅವ್ರು ಮಾಡ್ಕೊಂಬೆ ನಮ್ಗೆ ಅಂದ್ಕೊಡಬೇಕ ಅವ್ರು ವ್ಯವಹಾರ ಮಾಡ್ಕೊಂಡಿ ವ್ಯವಹಾರ ನಡ್ಸ್ಬೇಕು ಸಾಕು ಜನ ಕೇಳ್ದೆ ವ್ಯವಹಾರ ಮಾಡಿಸ್ಬೇಕ ಸಾಕು ಅವ್ರಿನ್ ತಗೊಂಡ್ ಏ ಬೆಳಿಗ್ಗೆ ಫೋನ್ ಮನೇಲೆ ಇಟ್ಟೋಗಿದೆ ಗುರು ನಾನು

ಏನಿಲ್ಲ ಗುರು ಈಗ ನಮಗೆ ಮಾಡ್ದಂಗೆ ಅವ್ರಿಗೂ ಮಾಡಿ ಗುರು ಅವರು ನಡೆಸಬಾರದು ನಾವು ನಿಲ್ಲಿಸಿದೀವಿ ನಾವು ನಡೆಸಲ್ಲ ಅವ್ರು ನಡೆಸಬಾರದು ಈಗ ಹಿಂಗೆ ಈಗ ಜೆಡಿಎಸ್ ಅವರು ಈಗ ಕಾಂಗ್ರೆಸ್ ಅವರು ಮಿಕ್ಸ್ ಆಗ ಆಡಿಸ್ಬಾರದು ಆಕಡೆ ಮಾಡಿ ಈಗ ನಾವೇನೋ ಈಗ ಗುರು ನಾವು ನೀನ್ ಹೇಳ್ದಂಗೆ ನೀನ್ ಹೆಂಗ್ ಹೆಂಗೆ ಹೇಳೋ ಒಂದು ಬೇರೆ ಬೇರೆ ಕಳ್ತೀಯಾ ಗುರು ಹೇಳೋ ಇಪ್ಪತ್ತು ರೂಪಾಯಿ ಹೋಗು ಗುರು ಬೇಡ ಗುರು ಅದೇ ಅವ್ರು ಒಟ್ಟಿಗೆ ನಡೆಸ್ಬಾರ್ದು ಗುರು ನಾವು ನೀನ್ ಹೇಳ್ದಂಗೆ ಬೇರೆ ಯಾರಿಗೂ ಕರ್ಕೊಣಲ್ಲ ಅವ್ರು ಒಟ್ಟಿಗೆ ನಡೆಸ್ಬಾರ್ದು ನೀನ್ ಕರ್ಕೊಂಡ್ಸಾ ನೀನ್ ಮೆಟ್ಟಲ್ ಗುರು ನಾವ್ ಯಾರಿಗಾ ಕರ್ಕೊಂಡ್ ನಡೆಸಿದ್ರೆ ನಾವು ಯಾರ್ಗ ಕರ್ಕೊಂಡ್ ನಡೆಸಿದ್ರೆ ನೀನ್ ಮೆಟ್ಟಲ್ ಹೊಡಿ ಅವ್ರು ನಡೆಸಬಾರ್ದು ಇಲ್ಲಿ ಮಕ್ಕಳು ರಮ್ಯಾ ಆಡ್ತಕ ಬಂದೀನಿ ಗುರು ರಮಿ ರಮ್ಯಾ ಆಡ್ತಾರಲ್ಲ ಪಾಪನ ರಶ್ಮನೆಯಲ್ಲಿ ನೀವ್ ಮುಸ್ಕೊಂಡ್ ಬಾ ಮಾಡ್ಕೊಂಡ್ ಬಾ ನಿನ್ ನಿನ್ ಹೇಳಿ ಓಕೆ ಫಲಾನು ಸರಿ ಏನಾಗಬೇಕು ನಿಮ್ ಬುಕ್ಕ ಬರ್ಕೊಂಡ್ ಬಾ ಏನಂತ ಅಷ್ಟು ಮತ್ ನೀರು ಕೊಂಡಿ ಇಲ್ಲ ಏನಲ್ಲ ಸರಿ ಸರಿ ಗುರು